ಎಲ್ಲ ಹೆಣ್ಮಕ್ಳು ಖುಷಿ ಖುಷಿಯಿಂದ ಇವತ್ತು ಗರ್ಭಿಣಿ ನೋಡಿ ಒಂದ್ ತವರ್ ಮನೆಗೆ ಮಗಳನ್ನ ಕರೆದು ಶ್ರೀಮಂತ ಕಾರ್ಯಕ್ರಮ ಮಾಡದ ಹಾಗೆ ತಳಲ್ ತೋರ್ನ ಬಾಳೆ ಕಟ್ಟಿ ಅವ್ರನ್ನೆಲ್ಲ ಸ್ವಾಗತ ಮಾಡಿ ಇವತ್ತು ಅವರ ಉಡಿ ತುಂಬಿ ನಮ್ಮ ದೇಶಕ್ಕೆ ಉಜ್ವಲ ಭವಿಷ್ಯವನ್ನ ಕೊಡಮ್ಮ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವಂತ ಮಗು ಅದು ಹೆಣ್ಣಾಗಿರ್ಲಿ ಅದು ಗಂಡಾಗಿರ್ಲಿ ಸದೃಢವಾಗಿ ಇರ್ಲಿ ಶಕ್ತಿಯುತವಾಗಿರ್ಲಿ ನಮ್ಮ ದೇಶಕ್ಕೆ ಆಸ್ತಿಯನ್ನ ಕೊಡ್ತಾ ಇದೀಯಾ ನೀನ್ ಚೆನ್ನಾಗಿರುವಂತ ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಮಾಡಿ ಇವತ್ತು ಹಾರೈಸ್ತಾ ಇದೀನಿ ಎಷ್ಟು ಜನ ಬರ್ತಾ ಸುಮಾರು ಮೂರ್ ಸಾವಿರ ಜನ ಹತ್ರ ಹತ್ರ ನಮ್ಮ ಕ್ಷೇತ್ರದಲ್ಲಿನೇ ಗರ್ಭಿಣಿಯರಿದ್ದಾರೆ ಎಲ್ಲರಿಗೂ ಕೂಡ ಪ್ರೀತಿಯ ಆಧಾರದ ಆಹ್ವಾನವನ್ನ ಕೊಟ್ಟಿದೀವಿ ಬಿಸಿಲು ಬೇರೆ ಇದೆ ನಿಮ್ ಎದುರುಗಡೆನೆ ಗೊತ್ತಾಗುತ್ತೆ ಎಷ್ಟು ಜನ ಬಂದ ಖಂಡಿತವಾಗ್ಲು ಹೃದಯದಿಂದ ಸರ್ಕಾರದ ವತಿಯಿಂದ ಹೋಳಿಗೆ ಊಟ ಮಾಡಿಸ್ತದೆ ವೈಯಕ್ತಿಕವಾಗಿ ಉಡುಗೊರೆ ಕೊಡ್ತಾ ಇದ್ದೀನಿ ಇಲಾಖೆಯಿಂದ ಮಿಕ್ಕಿರೋ ಕೆಲಸ ಈ ಕಾರ್ಯಕ್ರಮ ಸಕ್ಸಸ್ ಆದ ತಕ್ಷಣ ಇದನ್ನ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮಾಡ್ಲಿಕ್ಕೆ ನಾನು ಅನಿ ನಾನು ನಾನ್ ನಿನ್ನೆನೆ ಹೇಳಿದೀನಿ ಎಲ್ಲಾ ರೀತಿಯಾದಂತೆ ಕಾಳಜಿ ವಹಿಸಿದೀನಿ ಮನೆಯಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬಂದು ಮನೆ ಮುಟ್ಸೋವರೆಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಸಹಾಯಕಿಯರು ನನ್ನ ಅಕ್ಕ ತಂಗಿರೋ ಅವ್ರ ಜೊತೆಲಿ ಇರ್ತಾರೆ ಅವ್ರ ನೀರಿನ ಬಾಟ್ಲಾಗ್ಲಿ ಬಿಸ್ಕೆಟ್ ಗಳಾಗ್ಲಿ ಅವ್ರಿಗೆ ಗ್ಲೂಕೋಸ್ ಆಗ್ಲಿ ಅದನ್ನೆಲ್ಲ ವ್ಯವಸ್ಥೆಯನ್ನ ಮಾಡಿದ್ವಿ ಸ್ಪೆಷಲಿ ಅವ್ರಿಗೆ ಬಿಸಿಲು ಹತ್ತಬಾರ್ದು ಅಂತ ಇವತ್ತು ಜರ್ಮನ್ ಟೆಂಟ್ ಕೂಡ ಕೂಡ ಹೌದು ವಿಭಾಗೀಯ ಮಟ್ಟದ ಐದು ಜಿಲ್ಲೆಯಿಂದ ಬಂದಂತ ಮಳಿಗೆಗಳಿದಾವೆ ಸೊ ಅವ್ರಿಗೂ ಕೂಡ ಪ್ರೋತ್ಸಾಹ ಕೊಡ್ಬೇಕು ಅಂತ ಖಂಡಿತವಾಗ್ಲೂ ರಾಜ್ಯದಲ್ಲಿನೇ ಮಾದರಿ ದೇಶದಲ್ಲಿನೇ ಮಾದರಿ ಈ ಒಂದು ಕಾರ್ಯಕ್ರಮವನ್ನ ಮುಂದಿನ ದಿನದಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡ್ಬೇಕನ್ನೋ ಆಸೆ ನನಗಿದೆ ಆದ್ರೆ ಟ್ರಾವೆಲಿಂಗ್ ಸಮಸ್ಯೆ ಆಗುತ್ತೆ ಆದ್ರೆ ಎಟ್ ಜಿಲ್ಲಾ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತೀವಿ